ಎಲ್ಲರಿಗೂ ನಮಸ್ಕಾರ. Annapoorneshwari kitchenಗೆ ಸ್ವಾಗತ. ಇವತ್ತು ಚಪ್ರಧಾ ಅವ್ರೇಕಾಯಿ ಪಲ್ಯ ಮಾಡೋದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ ನೋಡಿ. ಮೊದಲಿಗೆ ನಾವು ಒಂದು ಬಾಣಲೆಯಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಹುರ್ಕೋಬೇಕು. ಚೆನ್ನಾಗಿ ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಹುರಿದ್ಬಿಟ್ಟು ಈಗ ಎಣ್ಣೆ ಹಾಕಬೇಕು. ಒಂದು 2ರಿಂದ 3 ಚಮಚ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚಳಂಬ್ರಿಕಾಯಿನ ಹುರ್ಕೋಬೇಕಾಗುತ್ತೆ. ಇಷ್ಟು ಸರಿಯಾಗಿ ಇಷ್ಟು ನೀರಿನ ಅಂಶ ಹಸಿ ವಾಸನೆ ಹೋಗೋವರೆಗೂ ಹುರಿದಿದೆ. ಈಗ ಇದನ್ನು ಒಗ್ಗರಣೆ ಹಾಕೋಣ ಯಾವ ರೀತಿ ಅಂತ ನೋಡಿ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಸಾಸಿವೆ, ಜೀರಿಗೆ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಫ್ರೈ ಆಗಿಂದ ಒಂದು ಟೊಮೆಟೊ ಆ್ಯಡ್ ಮಾಡಬೇಕು. ಫ್ರೈ ಆಗಿದೆ. ಈಗ ಇದಕ್ಕೊಂದು ಟೊಮೆಟೊ ಆ್ಯಡ್ ಮಾಡಬೇಕು. ಟೊಮೆಟೊ ಹಣ್ಣು ಹಾಕೋಣ. ಇದಕ್ಕೇನೆ ಈಗ ನಾವು ಸ್ವಲ್ಪ ಹುಣಸೆಹಣ್ಣಿನ ಹುಳಿ ಹಾಕೋಣ, ಸಾಂಬಾರು ಪುಡಿ, ಅರಿಶಿನ ಪುಡಿ, ಬೆಲ್ಲ. ಇದು ಸರಿಯಾಗಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಮಸಾಲೆ ಎಲ್ಲ ಇದರಲ್ಲೇ. ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡೋಣ ಇದಕ್ಕೆ. ಚೆನ್ನಾಗಿ ಇದು ಸ್ವಲ್ಪ ಕುದೀಲಿ. ಕುದ್ಮೇಲೆ ಚಳಂಬ್ರಿಕಾಯಿ ಹಾಕೋಣ. ಇನ್ನು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಬೇಯಲಿ. ಬೆಂದಮೇಲೆ ಇದಕ್ಕೆ ಚಳಂಬ್ರಿಕಾಯಿ ಹಾಕೋಣ. ಜೋಳದ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಹುರಿದಿರುವ ಚಳಂಬ್ರಿಕಾಯಿ ಹಾಕೋಣ. ಕಾಯಿ ಎಲ್ಲ ಇದರಲ್ಲೇ ಕುದಿಬೇಕು. ಕುದ್ರೆ ತುಂಬ ಟೇಸ್ಟಾಗಿರುತ್ತೆ.
6 ನಿಮಿಷ ಇದು ಚೆನ್ನಾಗಿ ಕುದೀಲಿ ಮಸಾಲೆಯಲ್ಲಿ. ಪಲ್ಯ ಈಗ ರೆಡಿಯಾಗಿದೆ. ಇದಕ್ಕೆ ನಾವು ಈಗ ಸ್ವಲ್ಪ ಹುರಿದು ಪುಡಿ ಮಾಡಿರೋಂಥ ಶೇಂಗಾ ಪುಡಿ ಹಾಕೋಣ. ಶೇಂಗಾ ಪುಡಿ, ಇದಕ್ಕೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು. ಈ ಪಲ್ಯ ರೆಡಿಯಾಗಿದೆ. ಬಿಸಿ ಜೋಳದ ರೊಟ್ಟಿ ಜೊತೆ ತಿನ್ಬೋದು. ಶೇಂಗಾ ಪುಡಿ ಹಾಕಿದ ಮೇಲೆ ಸುಮ್ಮನೆ ಒಂದು ಸ್ವಲ್ಪ ಕುದ್ರೆ ಆಯ್ತು ಪಲ್ಯ. ಜಾಸ್ತಿ ಕುದಿಯೋದೇನು ಬೇಡ. ನೋಡಿ, ಈ ಥರ ಆಗಿದೆ, ತುಂಬ ಟೇಸ್ಟಾಗಿದೆ. ನೋಡೋಣ ಜೋಳದ ರೊಟ್ಟಿ ಜೊತೆ ಯಾವ ರೀತಿ ತಿನ್ನೋದಂತ ನೋಡ್ಕೊಳ್ಳಿ. ಫ್ರೆಂಡ್ಸ್, ಈಗ ಚಳಂಬ್ರಿಕಾಯಿ ಪಲ್ಯ ರೆಡಿಯಾಗಿದೆ. ಇದು ಬಿಸಿ ಬಿಸಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.